ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ಈ ವಿಡಿಯೋ ಸಂಪೂರ್ಣವಾಗಿ ತುಲಾರಾಶಿಯವರ ಜೀವನದಲ್ಲಿ ನಡೆಯಲಿರುವ 4 ಮಹತ್ವದ ದಿನಗಳ ಕುರಿತು. ಜನವರಿ 26, 27, 28, 29 ಈ ದಿನಗಳು ನಿಮ್ಮ ಜೀವನದಲ್ಲಿ ಸಾಮಾನ್ಯ ದಿನಗಳಲ್ಲ. ಭಗವಂತನೇ ನಿಮ್ಮ ಬದುಕಿಗೆ ಕಳಿಸಿರುವ ದೈವ ಸಂಕೇತಗಳ ದಿನಗಳು. ತುಲಾರಾಶಿಯವರೇ, ನೀವು ಇದುವರೆಗೂ ಅನುಭವಿಸಿದ ಮೌನ, ನೋವು, ನಂಬಿದವರಿಂದ ಪಡೆದ ನಿರ್ಲಕ್ಷ್ಯ, ನ್ಯಾಯ ಕೇಳಿದರೂ ಸಿಗದ ಉತ್ತರ, ಒಂಟಿಯಾಗಿ ಕುಳಿತು ಕಣ್ಣೀರು ಹಾಕಿದ ಅನೇಕ ರಾತ್ರಿಗಳು, ಇವೆಲ್ಲವೂ ವ್ಯರ್ಥವಾಗಿಲ್ಲ. ನೀವು ಸಹಿಸಿಕೊಂಡ ಪ್ರತಿಯೊಂದು ಅವಮಾನವೂ ನಿಮ್ಮ ಆತ್ಮಬಲವನ್ನು ಗಟ್ಟಿ ಮಾಡಲು ನಡೆದ ಪ್ರಕ್ರಿಯೆ. ನೀವು ಮೌನವಾಗಿದ್ದ ಪ್ರತಿಕ್ಷಣವೂ ಭಗವಂತನು ನಿಮ್ಮೊಂದಿಗೆ ಶಕ್ತಿಯನ್ನು ಸಂಗ್ರಹಿಸುತ್ತಿದ್ದ ಸಮಯ. ಈ ವಿಡಿಯೋ ನೋಡ್ತಿದ್ದಾಗ ಒಮ್ಮೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟದ ದೈವವನ್ನು ನೆನೆಸಿ ಓಂ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಯಾಕೆಂದರೆ ಈ ವಿಡಿಯೋ ನಿಮ್ಮ ಬಳಿ ಬಂದಿರುವುದೇ ಒಂದು ದೈವ ಸೂಚನೆ. ತುಲಾರಾಶಿಯವರು ಹೊರಗಿನಿಂದ ತುಂಬ ಶಾಂತ, ಸಮತೋಲನದ ವ್ಯಕ್ತಿಗಳಂತೆ ಕಾಣ್ತಾರೆ. ಆದರೆ ಒಳಗಡೆ ನೀವು ಎಷ್ಟು ಗೊಂದಲ ಅನುಭವಿಸಿದ್ದೀರೋ ಅದು ನಿಮಗೆ ಮಾತ್ರ ಗೊತ್ತು. ಎಲ್ಲರನ್ನೂ ಖುಷಿಪಡಿಸಲು ಪ್ರಯತ್ನ ಮಾಡ್ತಾ ಇರ್ತೀರಾ, ಆದರೆ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಯಾರೂ ಅರ್ಥ ಮಾಡಿಕೊಳ್ಳಲಿಲ್ಲ. ಜ್ಯೋತಿಷ್ಯಶಾಸ್ತ್ರ ಹೇಳುತ್ತೆ, ತುಲಾರಾಶಿಯವರು ಹೆಚ್ಚು ಕರ್ಮ ಪಾಠಗಳನ್ನು ಕಲಿಯುವವರು. ನಿಮ್ಮ ಜೀವನದಲ್ಲಿ ತಡವಾಗಿ ಫಲ ಸಿಗುತ್ತೆ, ಆದರೆ ಸಿಕ್ಕ ಫಲ ಶಾಶ್ವತವಾಗಿರುತ್ತೆ. ಇತ್ತೀಚೆಗೆ ನೀವು ಗಮನಿಸಿದ್ದೀರಾ, ಹಿಂದಿನಂತೆ ಎಲ್ಲ ವಿಷಯಗಳಲ್ಲೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಯಾರು ಏನು ಹೇಳಿದ್ರು ಅಂದರೂ ನೀವು ತೂಕ ಹಾಕಿ ಮಾತನಾಡ್ತಾ ಇರ್ತೀರಾ. ಇದು ದುರ್ಬಲತೆ ಅಲ್ಲ, ಇದು ಒಂದು ಆಂತರಿಕ ಬಲದ ಲಕ್ಷಣ. ಹಿಂದೆ ನಿಮ್ಮ ಮನಸ್ಸು ಸಣ್ಣ ವಿಷಯಕ್ಕೂ ಕದಡುತ್ತಾ ಇತ್ತು. ಈಗ ಅದೇ ಸಂದರ್ಭ ಬಂದರೂ ಒಳಗಡೆ ಒಂದು ಅಜ್ಞಾತ ಶಾಂತಿ. ಇದು ನಿಮ್ಮ ಮನಸ್ಸು ಹೊಸ ಹಂತಕ್ಕೆ ಪ್ರವೇಶಿಸುತ್ತಿರುವ ಸೂಚನೆ. ಇನ್ನೊಂದು ದೊಡ್ಡ ಬದಲಾವಣೆ ಏನು ಅಂತಂದರೆ, ನೀವು ಇನ್ನು ಯಾರ ಮೇಲೂ ಸಂಪೂರ್ಣ ಅವಲಂಬಿತ ಆಗಿಲ್ಲ. ಒಂದು ಕಾಲದಲ್ಲಿ ಯಾರಾದರೂ ನನ್ನ ಪರ ನಿಲ್ತಾರೆ ಅನ್ನೋ ಒಂದು ಭರವಸೆ ಇತ್ತು. ಈಗ ನೀವು ನಿಮ್ಮನ್ನೇ ನಂಬಲು ಶುರು ಮಾಡಿದ್ದೀರಿ. ಇದು ಸೋಲು ಅಲ್ಲ, ಇದು ಸ್ವಾವಲಂಬನೆಯ ಆರಂಭ. ಈ ಹಂತದಲ್ಲಿ ಹಳೆಯ ಸಂಬಂಧಗಳು, ಹಳೆಯ ಮಾತುಕತೆಗಳು, ಹಳೆಯ ನಿರೀಕ್ಷೆಗಳು ನಿಧಾನವಾಗಿ ಮುಚ್ಚಿಕೊಳ್ಳುತ್ತೆ. ಇದು ಸಹಜ, ಯಾಕೆಂದರೆ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ ಪ್ರವೇಶಿಸಬೇಕಿದೆ. ಬೇರೆಯವರಿಗೆ ನೀನು ಬದಲಾಗಿದ್ದೀಯಾ ಅನಿಸಬಹುದು, ಆದರೆ ನಿಜವಾಗಿ ನೀವು ನಿಮ್ಮ ನಿಜ ಸ್ವಭಾವಕ್ಕೆ ಹತ್ತಿರವಾಗ್ತಾ ಇದ್ದೀರಾ. ಈ 4 ದಿನಗಳಲ್ಲಿ ನಿಮ್ಮ ಸುತ್ತ ಒಂದು ದೈವ ರಕ್ಷಣಾ ವಲಯ ನಿರ್ಮಾಣವಾಗುತ್ತೆ. ಆ ಶಕ್ತಿಯ ಮೂಲ ಮಹಾಲಕ್ಷ್ಮೀ ದೇವಿಯ ಕೃಪೆ. ಇತ್ತೀಚೆಗೆ ನೀವು ಗಮನಿಸಿದ್ದೀರಾ, ಅಮ್ಮನ ಹೆಸರು, ಲಕ್ಷ್ಮೀ ದೇವಿ ಕುರಿತ ಮಾತುಗಳು, ದೇವಾಲಯಗಳು, ಹಳದಿ ಗುಲಾಬಿ ಬಣ್ಣಗಳು ಇವೆಲ್ಲವೂ ನಿಮ್ಮ ಗಮನಕ್ಕೆ ಬರ್ತಾ ಇವೆ. ಇವು ಯಾದೃಚ್ಛಿಕ ಅಲ್ಲ, ಅಮ್ಮನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಮೊದಲು ಅವಳು ನಿಮ್ಮ ಜೀವನದಲ್ಲಿರುವ ಗೊಂದಲಗಳನ್ನು ಸರಿಪಡಿಸ್ತಾ ಇದ್ದಾರೆ. ನಿಮಗೆ ಅನ್ಯಾಯ ಮಾಡಿದವರನ್ನ ನಿಧಾನವಾಗಿ ನಿಮ್ಮ ದಾರಿಯಿಂದ ದೂರ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತಪ್ಪು ಕಲ್ಪನೆ ಹೊಂದಿದವರ ಕಣ್ಣು ತೆರೆಸ್ತಾ ಇದ್ದಾರೆ.
ಈ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಮನಸ್ತಾಪ ಆಗಬಹುದು, ಆದರೆ ಅದರ ನಂತರ ನೀವು ಅನುಭವಿಸುವ ಶಾಂತಿ ನೀವು ಎಂದೂ ಅನುಭವಿಸೇ ಇರೋದಿಲ್ಲ ಅಂತಹದು. ತುಲಾರಾಶಿಯವರು ಲಕ್ಷ್ಮೀ ದೇವಿಯ ಕೃಪೆಯಿಂದ ಒಮ್ಮೆ ಸ್ಥಿರವಾದರೆ ಮತ್ತೆ ಅಸ್ಥಿರತೆ ನಿಮ್ಮ ಬಳಿ ಬರೋದಿಲ್ಲ. ಈ ದೈವ ಕೃಪೆಯ ಮೊದಲ ಸೂಚನೆ ಕನಸುಗಳು. ಹೂಗಳು, ದೀಪ, ಚಿನ್ನ, ದೇವಿ ರೂಪ, ನೀರಿನ ಹರಿವು ಇವು ದೈವ ಸಂಕೇತಗಳಾಗಿವೆ. ಎರಡನೇ ಸೂಚನೆ, ನೀವು ನಿರೀಕ್ಷಿಸದ ಸ್ಥಳದಿಂದ ಸಹಾಯ ದೊರೆಯುವುದು. ಅದು ಹಣ ಆಗಿರ್ಬೋದು ಅಥವಾ ಒಂದು ಮಾತು ಅಥವಾ ಒಂದು ಅವಕಾಶ. ಮೂರನೇ ಮತ್ತು ಅತ್ಯಂತ ಪ್ರಮುಖ ಸೂಚನೆ, ಎ ಅಕ್ಷರದಿಂದ ಆರಂಭವಾಗುವ ವ್ಯಕ್ತಿ. ಅವರು ವ್ಯಕ್ತಿಯಾಗಿರ್ಬೋದು, ಸಂಸ್ಥೆಯಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ನಡೆಯುವ ಒಂದು ಮಹತ್ವದ ಘಟನೆ ಆಗಿರಬಹುದು. ಆ ಎ ಅಕ್ಷರವೇ ನಿಮ್ಮ ಜೀವನದ ತೂಕವನ್ನು ಸರಿಯಾದ ದಿಕ್ಕಿಗೆ ತರುತ್ತೆ. ಮೊದಲಿಗೆ ನೀವು ಸಂಶಯ ಪಡ್ತೀರಾ, ಇದು ನಿಜವನಾ ಅಂತ ಯೋಚನೆ ಮಾಡ್ತಿರ್ತೀರಾ. ಆದರೆ ಕಾಲಕ್ರಮೇಣ ಅದೇ ನಿಮ್ಮ ಜೀವನದ ಸರಿಯಾದ ತೀರ್ಮಾನ ಅಂತ ಗೊತ್ತಾಗುತ್ತೆ. ಈ 4 ದಿನಗಳಲ್ಲಿ ನಿಮ್ಮ ಮನಸ್ಸಿನ ಭಾರ ಕಡಿಮೆಯಾಗುತ್ತೆ, ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ, ನಿಮ್ಮ ಮಾತುಗಳಿಗೆ ಮೌಲ್ಯ ಬರುತ್ತೆ, ಉದ್ಯೋಗದಲ್ಲಿ ಗುರುತು ಬರುತ್ತೆ, ವ್ಯಾಪಾರದಲ್ಲಿ ಸಮತೋಲನದ ಲಾಭ, ಕುಟುಂಬದಲ್ಲಿ ಹೊಂದಾಣಿಕೆ ಎಲ್ಲವೂ ನಿಧಾನವಾಗಿ ಶುರುವಾಗುತ್ತೆ. ಈ ದಿನಗಳಲ್ಲಿ ಹತ್ತಿರದ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ದೀಪ ಬೆಳಗಿಸಿ, ಹಳದಿ ಹೂ, ಕುಂಕುಮ ಅರ್ಪಿಸಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ 21 ಅಥವಾ 108 ಬಾರಿ ಜಪಿಸಿ. ಇದು ಮನಃಶಾಂತಿ, ಆರ್ಥಿಕ ಸ್ಥಿರತೆ
ಮತ್ತು ದೈವ ಕೃಪೆಯನ್ನು ಹೆಚ್ಚಿಸುತ್ತದೆ. ತುಲಾರಾಶಿಯವರೇ, ಜನವರಿ ತಿಂಗಳು ಮುಗಿಯೋದ್ರೊಳಗೆ ನಿಮ್ಮ ಜೀವನದ ಸಮತೋಲನ ಖಂಡಿತವಾಗಿ ಮರಳಿ ಬರುತ್ತೆ. ಇದು ಊಹೆ ಅಲ್ಲ, ಇದು ದೈವ ನಿರ್ಧಾರ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮಹಾಲಕ್ಷ್ಮೀ ದೇವಿ ನಿಮ್ಮ ಜೀವನಕ್ಕೆ ಶಾಂತಿ, ಸ್ಥಿರತೆ ಮತ್ತು ಸಮೃದ್ಧಿ ನೀಡಲಿ ಅಂತ ಹಾರೈಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.